ನಮಸ್ಕಾರ ವೀಕ್ಷಕರೇ, ಪಾಕಿಸ್ತಾನ್ ಅಫಿಷಿಯಲಿ POK ನಮ್ದಲ್ಲ ಅಂತ ಒಪ್ಕೊಂಡಿದೆ. ಇಷ್ಟು ದಿನ ಅವ್ರು ಏನು ಹೇಳ್ತಿದ್ರು ಅಂದರೆ, ಪಾಕಿಸ್ತಾನ್ ಕೇವಲ POK ಮಾತ್ರ ಅಲ್ಲ, ಅವರು IOK ಅಂತ ಕರೀತಾರೆ, ಅಂದರೆ ಇಂಡಿಯಾ ಆಕ್ಯುಪೈಡ್ ಕಾಶ್ಮೀರ್ ಅಂತ. ಇವಾಗ ಸದ್ಯಕ್ಕೆ ನಮ್ಮ ಭಾರತದ ಹತ್ರ ಏನು ಕಾಶ್ಮೀರ್ ಇದೆಯೋ ಅದನ್ನು ಕೂಡ ಅವ್ರು ಸೇರಿಸ್ಕೋಬೇಕಂತ ಹೇಳ್ಬಿಟ್ಟೆ ಇಷ್ಟು ದಿನ ಹೋರಾಟ ಮಾಡ್ತಿದ್ದಂಥದ್ದು. ಕಾಶ್ಮೀರ್ ನಮ್ಮದು, ಇಡೀ ದೇಶವನ್ನು ಮಾರ್ಬಿಟ್ಟು ಬೇಕಿದ್ರು ಕೂಡ ಕಾಶ್ಮೀರನ ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ ಅಂತ ಅವರು ಪದೇ ಪದೇ ಹೇಳ್ತಿರೋದನ್ನ ಬಹುತೇಕ ಎಲ್ಲರೂ ಕೂಡ ಕೇಳೇ ಇರ್ತೀವಿ. ಆದರೆ ಈಗೇನಾಗಿದೆ ಅಂದರೆ, ಫಸ್ಟು POK ಬಿಟ್ಟು ಜಮ್ಮು ಕಾಶ್ಮೀರ್ ಎಲ್ಲ ಕೂಡ ನಮ್ಮದೇ ಅಂತ ಹೇಳ್ತಿದ್ರು. ಈಗ ಯಾವಾಗ ಆರ್ಟಿಕಲ್ 370 ಅನ್ನೋದು ರದ್ದಾಯಿತು, ಅದಾದ ನಂತರ POK ಮಾತ್ರ ನಮ್ಮದು ಅಂತ ಇದ್ರು. ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, POK ಕೂಡ ಫಾರಿನ್ ಟೆರಿಟರಿ ಅಂತ ಹೇಳ್ಬಿಟ್ಟು ಅಲ್ಲಿನ ಒಬ್ಬ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ನೇ ಒಪ್ಕೊಂಡಿದ್ದಾರೆ. ಅಲ್ಲಿನ ಜಡ್ಜ್ಗಳಿಗೆ ಗೊತ್ತಾಗ್ತಿಲ್ಲ POKನ ಬಿಟ್ಕೊಡ್ಬೇಕಾ ಇಟ್ಕೋಬೇಕಾ ಅಂತ, ಅಲ್ಲಿನ ಸರ್ಕಾರಕ್ಕೂ ಗೊತ್ತಾಗ್ತಿಲ್ಲ, ಅಲ್ಲಿನ ಆರ್ಮಿಯವ್ರಿಗೂ ಕೂಡ ಗೊತ್ತಾಗ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಹಾಗಿದ್ರೆ ಕಂಪ್ಲೀಟ್ ಸುದ್ದಿ ಏನು, ಯಾಕೆ ಅಲ್ಲಿನ ಜನ ಮತ್ತು ಅಲ್ಲಿನ ಸರ್ಕಾರ POK foreign territory ಅಂದರು, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಅಹಮದ್ ಫರಾದ್ ಶಾ ಅನ್ನೋರು ಒಬ್ಬರು ಸ್ವತಂತ್ರ ಹೋರಾಟಗಾರರು ಅಂತ ಹೇಳ್ಬೋದು POK ಇಂದ. ಅವ್ರು ಏನು ಮಾಡ್ತಾ ಇರ್ತಾರೆ ಅಂದ್ರೆ, ಅವರು ಹಲವಾರು ಆರ್ಟಿಕಲ್ಗಳನ್ನು ಪಬ್ಲಿಷ್ ಮಾಡ್ತಾ ಇರ್ತಾರೆ. POKಯಲ್ಲಿ ಜನ ಎಷ್ಟು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಏನು IMF ಹೇಳಿದೆ ಅಂತ ಹೇಳ್ಬಿಟ್ಟು ಪಾಕಿಸ್ತಾನ್ ಟ್ಯಾಕ್ಸ್ಗಳನ್ನು ಇನ್ಕ್ರೀಸ್ ಮಾಡ್ತಿದೆ, ಕೊಡ್ತಿರುವಂಥ ಸಬ್ಸಿಡಿಯನ್ನು ನಿಲ್ಲಿಸ್ತಿದೆ, ಅದರಿಂದ POK ಜನ ಯಾವ ರೀತಿ ಬದುಕಬೇಕು ಇವಾಗ. ಯಾಕೆ ಅಂದರೆ POK ಅನ್ನೋದು ಮೊದಲನೇದಾಗಿ ಪಾಕಿಸ್ತಾನೇ ತುಂಬ ಹಿಂದುಳಿದಿದೆ, ಅದರಲ್ಲಿ POK ಇನ್ನೂ ಹಿಂದುಳಿದಿದೆ. ಅಲ್ಲಿನ ಜನಗಳಿಗೆ ಸರಿಯಾಗಿರುವಂಥ ಕೆಲಸ ಇಲ್ಲ. ಸೊ ಅದು POKನ ಫಾರಿನರ್ಸ್ ಯಾರಾದರೂ ಬಂದರೂ ಕೂಡ ಯಾವ ರೀತಿ ನೋಡ್ತಾರೆ ಅಂದರೆ, ಟೆರರಿಸ್ಟ್ಗಳು ಇರುವಂಥ ಏರಿಯಾ ರೀತಿ ನೋಡ್ತಾರೆ. ಮತ್ತು ಅಲ್ಲಿ ಸರಿಯಾಗಿ ಕೆಲಸ ಇಲ್ಲ ಅಂದರೆ ಅಲ್ಲಿನ ಯುವಕರಿಗಾಗಿರ್ಬೋದು ಅಥವಾ ಅಲ್ಲಿನ ಜನಗಳಿಗೆ ಯಾವ ರೀತಿ ದುಡ್ಡು ಬರುತ್ತೆ ಹೇಳಿ. ಸೊ ಅವರು ಬದುಕೋದಕ್ಕೆ ಕಷ್ಟ ಇದೆ. ಈಗಿರುವಾಗ ಏನು ಪಾಕಿಸ್ತಾನ್ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿ ಸಬ್ಸಿಡಿಗಳನ್ನು ಕಡಿಮೆ ಮಾಡುತ್ತೋ ಅಲ್ಲಿನ ಜನ ತುಂಬ ಅಂದರೆ ತುಂಬ ಸಂಕಷ್ಟಗಳನ್ನು ಎದುರಿಸ್ತಿರ್ತಾರೆ. ಅದಕ್ಕೋಸ್ಕರ ಅಹಮದ್ ಫರಾದ್ ಶಾ ಅನ್ನೋರು ಏನಿದಾರೋ ಅವರು ಅವಾಗವಾಗ ಸರ್ಕಾರದ ವಿರುದ್ಧ ಧ್ವನಿಯನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಆದರೆ ಅವರನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಅಂದರೆ ಮಿಸ್ಸಿಂಗ್ ಮಾಡಿದ್ದಾರೆ. ಬಟ್ ಏನು ಮಾಹಿತಿ ಬರ್ತಿದೆ ಅಂದರೆ, ಪಾಕಿಸ್ತಾನ ಇಂಟೆಲಿಜೆನ್ಸ್ ಅವರೇ ಅವರನ್ನು ಕಿಡ್ನಾಪ್ ಮಾಡಿಸಿದ್ದಾರೆ. ಇವ್ರು ಇದೇ ರೀತಿ ಏನಾದರೂ ಇದು ಮಾಡ್ತಿದ್ರೆ POKಯನ್ನು ಭಾರತ ವಶಪಡಿಸ್ಕೊಬಿಡುತ್ತೆ. ಸೊ ಇಲ್ಲಿ ಆಗ್ತಿರುವಂಥ ಪ್ರಾಬ್ಲಮ್ಗಳನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಏನಾದರೂ ತೊಗೊಂಡ್ರೆ ಖಂಡಿತವಾಗಿಯೂ ಕೂಡ ಭಾರತಕ್ಕೆ ಇನ್ನೂ ಸುಲಭ ಆಗುತ್ತೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡುವಂಥ ಚಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಪಾಕಿಸ್ತಾನ್ ಇಂಟೆಲಿಜೆನ್ಸ್ ಅವ್ರು ಏನಿರ್ತಾರೋ ಅವರು ಇವ್ರನ್ನ ಕಿಡ್ನಾಪ್ ಮಾಡ್ತಾರೆ. ಸೊ ಅವರು ಹೆಂಡತಿ ಏನಿದಾರೋ ಅವರು ಬಂದ್ಬಿಟ್ಟು ಇಸ್ಲಾಮಾಬಾದ್ ಹೈಕೋರ್ಟಲ್ಲಿ ಕೇಸನ್ನು ಹಾಕ್ತಾರೆ. ಇಸ್ಲಾಮಾಬಾದ್ ಅಂದರೆ ಅವರ ರಾಜಧಾನಿ. ಕೇಸ್ ವಿಚಾರಣೆಗೆ ಬಂದಾಗ ಜಡ್ಜಿ ಹೇಳ್ತಾರೆ, ಅಹಮದ್ ಫರಾದ್ ಶಾ ಯಾರಿದಾರೋ ಅವ್ರನ್ನ ಕರ್ಕೊಬನ್ನಿ ಇಸ್ಲಾಮಾಬಾದ್, ಅವ್ರ ಹೆಂಡತಿಗೆ ಅವ್ರನ್ನ ಸೇಫ್ ಆಗಿ ಕಳಿಸ್ಕೊಡಿ ಅಂತ ಬಿಟ್ಟು ಅಲ್ಲಿನ ಪಾಕಿಸ್ತಾನ ಇಂಟೆಲಿಜೆನ್ಸ್ ಆಫೀಸರ್ಸ್ ಅಂದ್ರೆ ಗೌರ್ಮೆಂಟ್ ಆಫೀಸರ್ಸ್ ಹತ್ರ ಮಾತಾಡ್ತಿರ್ತಾರೆ. ಅಲ್ಲಿ ಒಬ್ಬ ಪ್ರತಿನಿಧಿ ಏನ್ ಮಾಡ್ತಾರೆ ಅಂದ್ರೆ, ಗೌರ್ಮೆಂಟ್ನ ಪ್ರತಿನಿಧಿ ಏನಪ್ಪ ಹೇಳ್ತಾರೆ ಅಂದ್ರೆ, ಪಾಕಿಸ್ತಾನ್ ಇವಾಗ ಅವ್ರನ್ನ ನಾವು ಕರ್ಕೊಬರಕ್ಕಾಗಲ್ಲ, ಯಾಕಂದ್ರೆ ಅವರು POK ಮೂಲದವರು, POK ಮೂಲದಲ್ಲಿ ಅವ್ರದೇ ಸಪ್ರೇಟ್ ಆಗಿರುವಂಥ ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ ಅಂತ ತಿಳಿದು ಬರ್ತಿದೆ. ಸೊ POK ಬಂದ್ಬಿಟ್ಟು ಫಾರಿನ್ ಟೆರಿಟರಿಗೆ ಅಂತ ಅಲ್ಲಿನ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಒಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಡ್ಜ್ಗೂ ಕೂಡ ಶಾಕ್ ಆಗುತ್ತೆ, ಏನು POK ಬೇರೆ ದೇಶನ, ಬೇರೆ ಫಾರಿನ್ ಟೆರಿಟರಿನೇ ಅಂತ ಹೇಳ್ಬಿಟ್ಟು ಪದೇ ಪದೇ ಕ್ವಶನ್ಗಳನ್ನು ಕೇಳ್ತಾರೆ. POK ಬೇರೆ ದೇಶದಾಗಿದ್ರೆ ನೀವು ಯಾಕೆ ಅಲ್ಲಿ ಆರ್ಮಿ ಅವರನ್ನ ಇಟ್ಟಿದ್ದೀರಾ, ಅದನ್ನ ಪಾಕಿಸ್ತಾನ್ ಮ್ಯಾಪಲ್ಲಿ ಏನಕ್ಕೆ ಸೇರಿಸಿದ್ದೀರಾ ಅಂತ ಹೇಳ್ಬಿಟ್ಟು ಜಡ್ಜ್ ಕೂಡ ಕೇಳ್ತಾರೆ. ಆದರೆ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಏನು ಹೇಳ್ತಾರೆ ಅಂದರೆ, ಈ POK ಅನ್ನೋದ್ರಲ್ಲಿ ಅಂದರೆ POK ಜನಗಳನ್ನ ದಿಕ್ಕು ತಪ್ಪಿಸೋದಕ್ಕೆ ಫಸ್ಟ್ ಈ ಪಾಕಿಸ್ತಾನ ಅವ್ರು ಏನು ಮಾಡಿರ್ತಾರೆ ಅಂದರೆ ಅಲ್ಲಿಗೆ ಸಪ್ರೇಟ್ ಸಂವಿಧಾನವನ್ನು ಬರೆದಿರ್ತಾರೆ. ಅಲ್ಲಿಗೆ ಸಪ್ರೇಟ್ ಏನು ಪ್ರೆಸಿಡೆಂಟ್ ಅಥವಾ ಪ್ರೈಮ್ ಮಿನಿಸ್ಟರ್ ಅಂತಾರೋ ಅಲ್ಲಿಗೆ ಸಪ್ರೇಟ್ ಆಗಿ ಪ್ರೈಮ್ ಮಿನಿಸ್ಟರ್ ಅಂತ ಇಟ್ಟಿರ್ತಾರೆ. ಅದಾದ ನಂತರ ಸಪ್ರೇಟ್ ಆಗಿ ಅಲ್ಲಿ ಕಾನೂನನ್ನು ಕೂಡ ಮಾಡಿರ್ತಾರೆ. ಏನಕ್ಕಂದ್ರೆ ಪಾಕಿಸ್ತಾನ್ POKಯನ್ನು ರಕ್ಷಿಸ್ತಿದೆ. POKಯಲ್ಲಿ ಒಂದು ಸಪ್ರೇಟ್ ಗೌರ್ಮೆಂಟ್ ಇದೆ, ಅದು ಪಾಕಿಸ್ತಾನ್ ಗೌರ್ಮೆಂಟ್ಗೆ ರಿಪೋರ್ಟ್ ಮಾಡಬೇಕು. ಅಂದ್ರೆ POK ಅವ್ರಿಗೆ ಯಾವ ರೀತಿ ಇಮ್ಯಾಜಿನೇಷನ್ ಬರುತ್ತೆ ಅಂದ್ರೆ ನಮ್ದು ಸಪ್ರೇಟ್ ದೇಶ POK ಅನ್ನೋದು, ಸೊ ನಮ್ಮನ್ನ ಕಾಪಾಡ್ತಿರುವಂಥದ್ದು ಪಾಕಿಸ್ತಾನ್, ಯಾಕಂದ್ರೆ ನಮ್ಗೆ ಇಷ್ಟೊಂದೆಲ್ಲ ಕೊಟ್ಟಿದ್ದಾರೆ, ಸಂವಿಧಾನ ಕೊಟ್ಟಿದ್ದಾರೆ, ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು POK ಜನ ಅಂದ್ಕೊಂಡಿದ್ರು. ಅದಕ್ಕೋಸ್ಕರನೇ ಇಷ್ಟು ದಿನ ಅವರು ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡ್ತಿದ್ದು. ಬಟ್ ಯಾವಾಗ ರಿಯಾಲಿಟಿ ಬಂತು, POK ಏನು ಪಾಕಿಸ್ತಾನ್ ಇದೆಯೋ POK ಜನನ ಜಸ್ಟ್ ಯೂಸ್ ಅಂತ ಥ್ರೋ ಮಾಡ್ಕೊಳ್ತಿದಾರೋ ಅವಾಗ ಅವರು ಕೂಡ ಎಚ್ಚೆತ್ಕೊಂಡ್ರು. ಸೊ ಅದಕ್ಕೋಸ್ಕರನೇ POK ಜನ ಕೂಡ ನಾವು ಭಾರತಕ್ಕೆ ಸೇರ್ಕೊಳ್ತೀವಿ ಅಂತ ಹೇಳಿರೋದು. ಸೊ ಇವಾಗ POK ಇರುವಂಥ ಈ ಅಹಮದ್ ಫರಾದ್ ಶಾ ಏನಿದಾರೋ ಅವ್ರನ್ನ ಕರ್ಕೊಬರೋದಕ್ಕೆ ಈವನ್ ಜಡ್ಜ್ ಕೈಯಲ್ಲೂ ಆಗ್ತಿಲ್ಲ ಅಂದ್ರೆ ಅಲ್ಲಿ ಪ್ರಜಾಪ್ರಭುತ್ವ ಅಂತ ಹೇಳೋದಕ್ಕಿಂತ ಆರ್ಮಿ ಡಿಕ್ಟೇಟರ್ಶಿಪ್ ಅಂತ ಹೇಳ್ಬೋದು. ಸೊ ಆರ್ಮಿ ಅವ್ರು ಏನು ಹೇಳ್ತಾರೋ ಅದನ್ನ ಕೇಳಲೇಬೇಕಾಗುತ್ತೆ. ಆ ಕಡೆ ಜಡ್ಜ್ಗಳ ಕೈಯಲ್ಲೂ ಕೂಡ ಏನು ಫ್ರೀಡಮ್ ಆಗಿ ತೀರ್ಪನ್ನ ಕೊಡೋಕ್ಕಾಗೋದಿಲ್ಲ. ಈಗ ಸದ್ಯಕ್ಕೆ ಅವರ ಪ್ರತಿನಿಧಿಯೊಬ್ಬರು POKನ ಫಾರಿನ್ ಟೆರಿಟರಿ ಅಂತ ಹೇಳಿರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಸುದ್ದಿ ಆಗ್ತಿದೆ. POK ಜನ ಕೂಡ ಪದೇ ಪದೇ ಪ್ರೊಟೆಸ್ಟ್ಗಳನ್ನು ಮಾಡ್ತಿದ್ದಾರೆ, ನಮ್ಮನ್ನು ಭಾರತಕ್ಕೆ ಸೇರಿಸ್ಕೊಳ್ಳಿ ಅಂತ. ಸೊ ಕಾದ್ ನೋಡಬೇಕು, ಇನ್ನೇನು ಚುನಾವಣೆ ರಿಸಲ್ಟ್ ಬಂದಿದೆ. ಸೊ ಇನ್ನು 100 ದಿನಗಳಲ್ಲಿ ಯಾವ್ಯಾವ ರೀತಿ ಕೈಗೆತ್ಕೊಳ್ತಾರೆ POK ವಿಚಾರವನ್ನ ಅಂತ ನಮಗೆ ತಿಳಿದ ಮಟ್ಟಕ್ಕೆ ಇನ್ನೊಂದು 100 ದಿನದಲ್ಲಿ POKಯನ್ನು ವಶಪಡಿಸ್ಕೊಳ್ಳುವಂಥ ಚಾನ್ಸ್ ಜಾಸ್ತಿ ಇದೆ. ಆದರೆ ಚೀನಾ ಅವರು ಯುದ್ಧಕ್ಕೆ ಬರುವಂಥ ಚಾನ್ಸ್ ಕೂಡ ಜಾಸ್ತಿ ಇದೆ. ಯಾಕಂದರೆ POK ಪಾಕಿಸ್ತಾನ್ಗಿಂತ ಚೀನಾಗೆ ತುಂಬ ಬೇಕಾಗಿದೆ. POK ಏನಾದರೂ ಭಾರತಕ್ಕೆ ವಶ ಆದರೆ ಖಂಡಿತವಾಗಿಯೂ ಕೂಡ ಚೀನಾ ಮತ್ತು ಪಾಕಿಸ್ತಾನ್ ಕನೆಕ್ಟಿವಿಟಿ ಅನ್ನೋದು ಕಟ್ಟಾಗುತ್ತೆ. ಮತ್ತು POKಯಲ್ಲಿ ಹಲವಾರು ಇನ್ವೆಸ್ಟ್ಮೆಂಟನ್ನು ಚೀನಾ ಅವರು ಮಾಡಿದ್ದಾರೆ. ಸೊ ಆ ಎಲ್ಲ ಇನ್ವೆಸ್ಟ್ಮೆಂಟ್ ಕೂಡ ಕಟ್ಟಾಗುತ್ತೆ. ಮತ್ತು ಗ್ವಾದರ್ ಪೋರ್ಟ್ನ ಡೆವಲಪ್ ಮಾಡಿ ಗ್ವಾದರ್ ಪೋರ್ಟ್ನ ಮೂಲಕ ಚೀನಾಗೆ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಈಸಿ ಮಾಡ್ಕೋಬೇಕು ಅಂತ ಬಿಟ್ಟು ಚೀನಾ ಪಾಕಿಸ್ತಾನಿಕ್ ಎಕನಾಮಿಕ್ ಕಾರಿಡಾರ್ ಅನ್ನು ಕೂಡ ಕ್ರಿಯೇಟ್ ಮಾಡಿತ್ತು, ಅದು ಕೂಡ ಕಟ್ಟಾಗುತ್ತೆ. ಸೊ ಚೀನಾಗೆ ಯಾವ ರೀತಿ ಆಗುತ್ತೆ ಅಂದ್ರೆ ತುಂಬಾ ಲಕ್ಷಾಂತರ ಕೋಟಿಯನ್ನ ಖರ್ಚು ಮಾಡಿದ್ದಾರೆ. ಸೊ ಆ ಖರ್ಚನ್ನ ಉಳಿಸ್ಬೇಕು ಅಂದ್ರೆ ಅವರು ಭಾರತದ ಜೊತೆ ಯುದ್ಧವನ್ನ ಮಾಡೋದಕ್ಕಾದ್ರೂ ಮುಂದಾಗ್ತಾರೆ. ಸೊ ಏನೇ ಆಗಲಿ ಪಾಕಿಸ್ತಾನ್ನ ಒಂದು ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ನೇ POK ನಮ್ದಲ್ಲ, ಫಾರಿನ್ ಟೆರಿಟರಿ, ಅವ್ರು ಯಾರು ಕಿಡ್ನಾಪ್ ಆಗಿದಾರೋ ಅವ್ರ ದೇಶದಲ್ಲೇ ಅಂದ್ರೆ POKಯಲ್ಲೇ ಇದ್ದಾರೆ, POKಯಲ್ಲೇ ಪೊಲೀಸರ ವಶದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಬಟ್ ಅವ್ರು ಎಕ್ಸಾಕ್ಟ್ ಆಗಿ ಎಲ್ಲಿದ್ದಾರೆ ಅಂತ ಈವನ್ ಗೌರ್ಮೆಂಟ್ಗೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಪಾಕಿಸ್ತಾನ್ ಇಂಟೆಲಿಜೆನ್ಸ್ ಅವರನ್ನ ಕಿಡ್ನಾಪ್ ಮಾಡಿರೋದು ಅಂತ ಹಲವಾರು ಜನ ಹೇಳ್ತಿದ್ದಾರೆ. ಏನೇ ಆಗಲಿ POK ಒಂದು ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಈ ರೀತಿ ಹೇಳಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಮತ್ತೆ POKನೇ ತನ್ನಗೆ ತಾನೇ ಭಾರತಕ್ಕೆ ಸೇರ್ಕೊಳ್ಳೋವರೆಗೂ ವೆಯ್ಟ್ ಮಾಡಬೇಕಾ, ಅಥವಾ ಚೀನಾ ಯುದ್ಧಕ್ಕೆ ಬಂದರೂ ಕೂಡ ಪರವಾಗಿಲ್ಲ, POKಯಲ್ಲಿರುವಂಥ ಜನಗಳಿಗೋಸ್ಕರ POKಯನ್ನು ಸೇವ್ ಮಾಡೋದಕ್ಕೋಸ್ಕರ ನಮ್ಮ ಭಾರತ ರಿಸ್ಕನ್ನು ತಗೊಂಡು POKನ ಭಾರತಕ್ಕೆ ಸೇರಿಸ್ಕೋಬೇಕಾ? ನಿಮ್ಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ. ಧನ್ಯವಾದಗಳು.